ಎಲ್ಲ ಪುಸ್ತಕ ಪ್ರೇಮಿಗಳಿಗೆ ನಮಸ್ಕಾರಗಳು. ಕನ್ನಡದ ಭಗವದ್ಗೀತೆ ಎಂದೇ ಹೆಸರಾಗಿರುವ ಮಂಕುತಿಮ್ಮನ ಕಗ್ಗ ಯುಗದ ಕವಿ ಡಿ ವಿ ಜಿ ಗುಂಡಪ್ಪನವರು ಮೇರುಕೃತಿಯಾಗಿದೆ. ನೂರ ಒಂದನೆಯ ಕಗ್ಗ ಅಮೇಯ ಸತ್ವ. ಅಂದರೆ ಹಾಲಿನಲ್ಲಿ ಬೆಣ್ಣೆ, ಸಾಗರದೊಳಗೆ ನಿರ್ಗಲ್ಲು ತೇಲುವಂತೆ ಅಳೆಯಲಾಗದ ಬ್ರಹ್ಮನಲ್ಲಿ ಅಳೆಯಬಹುದಾದ ಜಗತ್ತು ತೇಲುತ್ತಿದೆ. ಆಳವಾಗಿ ಚಿಂತಿಸಿದರೆ ಆ ಎರಡೂ ಒಂದೇ. ಅಳತೆಯ ಬಗ್ಗೆ ಎರಡಷ್ಟೇ ಅಳೆಯಲಾಗದ ಗಾಳಿ ಅಳೆಯಬಹುದಾದ ಉಸಿರಿನಂತಿದೆ ಎಂದು ಹೇಳುತ್ತಾರೆ. ನೂರ ಎರಡನೆಯ ಕಗ್ಗ ಅಪ್ರಮೇಯ. ಅಂದರೆ ನಮ್ಮ ದೇಹವನ್ನು ಅಳೆದಂತೆ ದೇಹದೊಳಗಿನ ಮನಸ್ಸನ್ನು ಎಂದೂ ಅಳೆಯಲಾಗದು. ಹಾಗೆಯೇ ಮಾಂಸಖಂಡಗಳ ಸಂಖ್ಯೆ ಎಣಿಸಬಹುದು, ಜೀವಾಳ ಎಣಿಸಲಾಗದು. ನರಜಂತುಗಳು ಅಳವೆ ಅಳೆಯಲಾಗದ ಮಿಶ್ರಣವಾಗಿವೆ. ವಿಶ್ವವು ಕೂಡ ಹಾಗೆಯೇ ಎನ್ನುತ್ತಾರೆ ಡಿ ವಿ ಜಿ ಗುಂಡಪ್ಪನವರು. ನೂರ ಮೂರನೆಯ ಕಗ್ಗ ಆಗ್ನೇಯ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ, ಬ್ರಹ್ಮವೆಂಬ ಸಾಗರದಲ್ಲಿ ವಿಶ್ವವೊಂದು ದೀಪ. ಸರಳವಾಗಿ ತಿಳಿಯುವ ದೀಪವನ್ನು ತಿಳಿಯಲಾಗದ ಸಾಗರವು ಆವರಿಸಿದೆ. ದೇಹವೆಂಬ ಗಿರಿಯನ್ನು ಮನವೆಂಬ ಮೋಡ ಆವರಿಸಿದೆ. ಕಾಣುವುದು ತಿಳಿದೇನು, ಕಾಣದದ್ದು ತಿಳಿಯಬೇಕು. ಮಾಯೆಯು ಒಂದು ಮಿಶ್ರಣವಾಗಿದೆ ಎನ್ನುತ್ತಾರೆ. ನೂರ ನಾಲ್ಕನೆಯ ಕಗ್ಗ ಕಾಲಪಕ್ಷಿ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ, ಕಾಲ ಎಂಬುವುದು ನಂದಾದೀಪ, ಅದರ ಹಿರಿಮೆಯು ಬಹು ಅಪಾರವಾದದ್ದಾಗಿದೆ. ಬಾಳು ಎಂಬುದು ಕಿರು ಅಣತೆಯಿಂದಾದ ಒಂದು ಮಿಣುಕು ಅಷ್ಟೇ. ಗಾಳಿಯು ಒಂದನ್ನು ಆವರಿಸುವುದು, ಇನ್ನೊಂದನ್ನು ಬೆಳಗುವುದು. ದೀಪಕ್ಕೆ ಹಾಕುವ ಎಣ್ಣೆ ಅಪಾರವಾಗಿರುವುದು ಎನ್ನುತ್ತಾರೆ. ನೂರ ಐದನೆಯ ಕಗ್ಗ ಭೀತಿ ಚಿತ್ರ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ, ಭೀತಿ ಚಿತ್ರ ಎಂಬುದೊಂದು ಚಿತ್ರಕಲಾ ಪ್ರಕಾರ. ಗೋಡೆ ಇಲ್ಲದೆ ಇದ್ದರೂ ಚಿತ್ರ ರಚಿಸಲು ಹೇಗೆ ಸಾಧ್ಯ? ಹಾಗೆಯೇ ಚಿತ್ರವಿಲ್ಲದ ಗೋಡೆ ಅಂದವಾಗಿರಲು ಹೇಗೆ ಸಾಧ್ಯ? ನಿತ್ಯ ಸತ್ಯವೇ ಗೋಡೆ, ಕ್ಷಣದ ಜೀವಿತವೇ ಚಿತ್ರ. ಈ ತತ್ವವೇ ಭೀತಿ ಚಿತ್ರಗಳ ಸಂಬಂಧವಾಗಿದೆ ಎನ್ನುತ್ತಾರೆ. ನೂರ ಆರನೆಯ ಕಗ್ಗ ಅನಂತ. ಇದರ ಬಗ್ಗೆ ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ, ಚಿತ್ರಪಟವು ಕೊನೆಯುಳ್ಳದ್ದು, ಅದಕ್ಕೆ ಹಾಕಿದ ಚೌಕಟ್ಟು ಅನಂತವಾದದ್ದು. ಆಕಾಶ ನಿರಾಕಾರವಾದದ್ದು, ಮೋಡಗಳ ಗುಂಪು ಸಾಕಾರವಾದದ್ದು. ನಾವು ಲೌಕಿಕ ಬೆಲೆ ಕಟ್ಟಲು ಮುಂದಾದಾಗ ಬ್ರಹ್ಮವಸ್ತುವಿನ ನಾಣ್ಯವನ್ನು ಗಣನೆಗೆ ತೆಗೆದುಕೊಳ್ಳಬೇಕು. ಇದು ತಾತ್ವಿಕನಿಗೆ ಮಾರ್ಗಸೂಚಿಯಾಗಿದೆ ಎನ್ನುತ್ತಾರೆ. ನೂರ ಏಳನೆಯ ಕಗ್ಗ ಸ್ವಜ್ಞಪ್ತಿ ಶೋಧಿ. ಅಂದರೆ ಕಣ್ಣಿಗೆ ಕಾಣದದ್ದನ್ನು ನಾಸ್ತಿಕನು ಒಪ್ಪನು, ಕಾಣದದ್ದಕ್ಕೆ ಭಕ್ತನು ಕೈ ಮುಗಿಯುವನು. ಅದನ್ನೇ ವಿಜ್ಞಾನಿಯು ಶೋಧಿಸಲು ಮುಂದಾಗುವನು. ಆದರೆ ಋಷಿಮುನಿಗಳು ತಾವು ತಿಳಿದುಕೊಂಡಿರುವುದನ್ನೇ ಮತ್ತೊಮ್ಮೆ ಶೋಧಿಸುವರು ಎಂದು ಡಿ ವಿ ಜಿ ಗುಂಡಪ್ಪನವರು ಹೇಳುತ್ತಾರೆ.
ನೂರ ಎಂಟನೆಯ ಕಗ್ಗ ಜಡವೇ ವಸತಿ. ಇದರ ಬಗ್ಗೆ ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ: ಜಡವೇನು ಜೀವವೇನು, ಚೈತನ್ಯ ನಿದ್ರಿಸಿದರೆ ಲೋಕವೆಲ್ಲ ಜಡವಾಗುವುದು, ಕಲ್ಲು ಕಡ್ಡಿ ಕಸಮಯವಾಗುವುದು. ಹುದುಗಿದ್ದ ಚೈತನ್ಯ ಎಚ್ಚೆತ್ತರೆ ಜಗಕ್ಕೆಲ್ಲ ಜೀವ ಬರುವುದು. ಜೀವಕ್ಕೆ ಜಡವೇ ನೆಲೆ ಎಂಬುದನ್ನು ಮರೆಯಬಾರದು ಎನ್ನುತ್ತಾರೆ. ನೂರ ಒಂಬತ್ತನೆಯ ಕಗ್ಗ ಜಡ ಜೀವ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ: ಕಲ್ಲಾಗಿ ಬಿದ್ದಿದ್ದು ಅಹಲ್ಯ ಶ್ರೀರಾಮನ ಪಾದಸ್ಪರ್ಶದಿಂದ ಜೀವಗೊಂಡು ಎದ್ದು ನಿಂತಂತೆ. ಅಚಲವಾದ ಜಡವಸ್ತುಗಳು ಗಾಳಿಯ ಸ್ಪರ್ಶದಿಂದ ಬಲ ತುಂಬಿ ಚಲಿಸುವವು. ದೇವಾದಿದೇವನ ಅನುಗ್ರಹವಿದ್ದರೆ ಶಿಲೆಯು ಜೀವ ಹೊಂದಿತ್ತು, ಗಿಡ ಮರ ಪರ್ವತಗಳು ಸಜೀವವಾದವು ಎನ್ನುತ್ತಾರೆ. ನೂರ ಹತ್ತನೆಯ ಕಗ್ಗ ಇರಿಮೆ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ: ಬೃಹತ್ತಾದ ಹಿಮಾಲಯ ನೋಡಿದವರಿಗೆ ಸಣ್ಣ ಕ್ರಿಮಿಯ ಹಿರಿಮೆ ಹಿರಿದೆನ್ನಿಸುವುದು. ಕ್ರಿಮಿಗಾದರೂ ಹಸಿವುಂಟು, ಅಲೆದಾಟ ಉಂಟು, ಅಸಂಖ್ಯಾತ ಪೀಳಿಗೆಯುಂಟು. ಇಂತಿರುವಾಗ ಕ್ರಿಮಿಗಳ ಸಾಲನ್ನು ಕಿರಿದೆನ್ನಲಾಗದು ಎನ್ನುತ್ತಾರೆ ಡಿ ವಿ ಜಿ ಗುಂಡಪ್ಪನವರು. ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಲ್ಲ ಪುಸ್ತಕ ಪ್ರೇಮಿಗಳಿಗೂ ತುಂಬು ಹೃದಯದ ಧನ್ಯವಾದಗಳು.